Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ತುಲಾ ರಾಶಿ ಬಗ್ಗೆ. ಬನ್ನಿ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ, ನಾವೀಗ ದ್ವಾದಶ ರಾಶಿಗಳಿಗೆ ಅಂದರೆ ಶ್ರಾವಣ ಮಾಸದಲ್ಲಿ ಅಂದರೆ ಆಗಸ್ಟ್ ಮಾಸದಲ್ಲಿ ಯಾವ ರೀತಿ ಶುಭ ವಿಷಯಗಳು ನಡೀತಾ ಇದೆ ಅನ್ನುವ ರೀತಿಯಲ್ಲಿ ನೋಡುವುದಾದರೆ, ಮುಖ್ಯವಾಗಿ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಅನುಕೂಲವಾಗಿರುವಂತಹ ಶುಕ್ರನು ಅಧಿಪತಿಯಾಗಿರುವಂತಹ ಈ ತುಲಾರಾಶಿ ಜಾತಕದವರಿಗೆ ಈ ಮಾಸ ಯಾವ ರೀತಿ ಅದೃಷ್ಟ ಯೋಗವನ್ನು ತಂದುಕೊಡ್ತಾ ಇದೆ ಅನ್ನುವಂತಹ ಮುಖ್ಯವಾದ ಶುಭ ವಿಷಯಗಳ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇನೆ ಸ್ನೇಹಿತರೆ. ನಿಮ್ಮ ಪ್ರೋತ್ಸಾಹ ಸದಾ ಇದೇ ರೀತಿ ಇರಲಿ ಅಂತ ನಿಮ್ಮಲ್ಲಿ ಬೇಡ್ತಾ ಕೆಲವೊಂದು ವಿಷಯಗಳನ್ನು ನಾವು ನೋಡೋದಾದರೆ, ಕೆಲವೊಂದು ಜನಕ್ಕೆ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಯೋಗದ ಕಾಲ, ಅದೃಷ್ಟದ ಕಾಲ ಅಂತ ಹೇಳ್ತೀವಲ್ಲ, ಅದೇ ರೀತಿ ತುಲಾರಾಶಿಯವರಿಗೆ ಈ ಮಾಸ ಆಗಸ್ಟ್ ಮಾಸ ಅನ್ನೋದು ಒಂದು ಒಂದು ರೀತಿ ಅದ್ಭುತವಾಗಿರುವಂತಹ ಯೋಗವನ್ನು ನೀಡುವಂತಹ ಕಾಲ ಅಂತಾನೇ ಹೇಳಬಹುದು. ಈ ಮುಖ್ಯವಾಗಿ ತುಲಾರಾಶಿಗೆ ಏನು ಇವರ ಪರ್ಟಿಕ್ಯುಲರ್ ಆಗಿ ತುಲಾರಾಶಿಯಲ್ಲಿ ಈ ಕೆಲವೊಂದು ವಿಷಯಗಳನ್ನು ನಾವು ನೋಡುವುದಾದರೆ, ಧರ್ಮ, ನ್ಯಾಯ, ನೀತಿ ಎನ್ನುವಂತಹ ವಿಷಯಗಳು ತುಲಾರಾಶಿಯ ಜೊತೆ ಒಂದು ಅವಿನಾಭಾವ ಒಂದು ಸಂಬಂಧವನ್ನು ಇಟ್ಕೊಂಡಿರ್ತಾರೆ. ಅಂದರೆ ಧರ್ಮವನ್ನು ಇವರು ಇಷ್ಟಪಡ್ತಾ ಇರ್ತಾರೆ. ಯಾವ ರೀತಿ ಅಂತ ಹೇಳೋದಾದರೆ, ಈ ತುಲಾರಾಶಿಯ ಚಿಹ್ನೆ ಬಂದು ತ್ರಾಸು ಆಗಿರುತ್ತೆ. ಅಂದರೆ ಇವರು ನ್ಯಾಯ, ಧರ್ಮ, ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಂದು ಕೂಡ ಈಕ್ವಲ್ ಆಗಿರಬೇಕು, ಸಮವಾಗಿ ನೋಡ್ತಾ ಇರ್ತಾರೆ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನುವಂತಹ ವಿಷಯಗಳನ್ನು ಕುರಿತು ವಿಲ ಅಂದರೆ ವಿಚ ವಿಲಕ್ಷಣ ಪೂರಿತವಾಗಿ ನಿರ್ಧಾರಗಳನ್ನು ಧರ್ಮಕ್ಕೆ ಅನುಗುಣವಾಗಿ ತಗೊಳ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಇದೇ ರೀತಿ ತ್ರಾಸು ನಾವು ಧರ್ಮ ದೇವತೆ ಕೈಯಲ್ಲಿ ನೋಡಬಹುದು. ಧರ್ಮ ದೇವತೆಯು ಕೂಡ ಕೈಯಲ್ಲಿ ಯಾಕೆ ಈ ತ್ರಾಸನ್ನು ಇಟ್ಕೊಂಡಿರ್ತಾರೆ ಅಂದರೆ, ಇಲ್ಲಿ ಸಮಾನ ನ್ಯಾಯ, ಸಮಾನವಾಗಿರುವಂಥ ಒಂದು ಬ್ಯಾಲೆನ್ಸನ್ನು, ಧರ್ಮ ಯಾವುದು ಅಧರ್ಮ ಯಾವುದು ಪ್ರತಿಯೊಂದರಲ್ಲಿ ಕೂಡ ಈಕ್ವಲ್ ಆಗಿ ಪ್ರತಿಯೊಬ್ಬರಿಗೂ ಸಮಾನ ವಿಷಯಗಳಲ್ಲಿ ಧರ್ಮವನ್ನು ಕಾಪಾಡುವುದಕ್ಕೆ ಈ ತ್ರಾಸು ಅನ್ನೋದು ಮುಖ್ಯವಾಗಿ ಈ ತುಲಾರಾಶಿಯವರನ್ನು ಈ ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ಅನ್ವಯವಾಗ ಆಗ್ತಾ ಇರುತ್ತೆ. ಇನ್ನು ಈ ಧರ್ಮ, ಅಧರ್ಮ, ನ್ಯಾಯ, ಅನ್ಯಾಯ, ಒಳ್ಳೆಯದು ಕೆಟ್ಟದ್ದು ಅನ್ನುವಂಥ ವಿಷಯಗಳಲ್ಲಿ ತುಲಾರಾಶಿಯವರು ಯಾರನ್ನು ಕೂಡ ಅಧರ್ಮ ಅಂತ ಗೊತ್ತಾದ ಗೊತ್ತಾದಾಗ, ಅನ್ಯಾಯ ಅಂತ ಗೊತ್ತಾದಾಗ ಅವರನ್ನು ಸೈಡ್ಗೆ ಇಟ್ಟು ಬಿಡ್ತಾರೆ. ಈವನು ಅವರ ಮ್ಯಾರಿಟಲ್ ಲೈಫ್ ಅಂತೆ ಅಲ್ಲಿಯೂ ಸಹ ಕೆಲವೊಂದು ಅಧರ್ಮ ಕ್ರಮ ಈ ರೀತಿ ಕೆಲವೊಂದು ವಿಷಯಗಳು ಬಂದಾಗ ಮುಖ್ಯವಾಗಿ ತುಲಾರಾಶಿಯವರು ಮನಸ್ಥಿತಿ ಈ ಮನಸ್ಥಿತಿ ತತ್ವ ಧರ್ಮವಾಗಿರುತ್ತೆ. ಧರ್ಮಬದ್ಧವಾಗಿ ನಡ್ಕೋಬೇಕಾಗಿರುತ್ತೆ, ಪ್ರಾಮಾಣಿಕತೆಯಿಂದ ನೋಡ್ಕೋಬೇಕಾಗಿರುತ್ತೆ. ಇಂತಹ ವಿಷಯಗಳನ್ನು ನೋಡಿದಾಗ ತುಲಾರಾಶಿಯವರು ಮುಖ್ಯವಾಗಿ ಧರ್ಮಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇರ್ತಾರೆ. ಅನ್ನಿ ಎಲ್ಲ ಕೂಡ ಎಲ್ಲ ವಿಷಯಗಳಲ್ಲಿ ಅಲ್ಲ ಕೂಡ ಇವರಿಗೆ ಪರ್ಫೆಕ್ಟ್ನೆಸ್ ಅನ್ನೋದು ಇರಬೇಕಾಗಿರುತ್ತೆ. ಯಾರಾದರೂ ತಪ್ಪು ಮಾಡಿದರೆ ಅದನ್ನು ಸಹಿಸದೆ ತಪ್ಪನ್ನು ಆ ರೀತಿ ಕ್ಷಮಾಗುಣ ಅನ್ನೋದು ಇವರು ಓಕೆ, ಅದು ಗೊತ್ತಿಲ್ಲದೆ ಮಾಡಿರುವಂಥ ತಪ್ಪುಗಳಾದರೆ ಕ್ಷಮಿಸಬಹುದು. ಆದರೆ ಗೊತ್ತಿದ್ದು ಮಾಡುವಂತಹ ಮೋಸಗಳು, ಅನ್ಯಾಯಗಳು, ಅಧರ್ಮಗಳನ್ನು ಇವರು ಸಹಿಸೋಕೆ ಆಗಲ್ಲ. ಯಾಕಂದರೆ ಈ ಶನಿ ಪರಮಾತ್ಮ ರಾಶಿಯಲ್ಲಿ ಯಾಕೆ ಉಚ್ಚ ನೀ ಸ್ಥಿತಿಯಲ್ಲಿ ಬರ್ತಾರೆ ಅನ್ನೋದಕ್ಕೆ ಕಾರಣ.
ಮುಖ್ಯವಾಗಿ ಈ ನ್ಯಾಯವನ್ನು ಕೊಡಿಸುವಂಥ ಧರ್ಮಾಧಿಕಾರಿಗಳು, ನ್ಯಾಯವಾದಿಗಳು, ನ್ಯಾಯಮೂರ್ತಿಗಳು ಇವರೆಲ್ಲ ಕೂಡ ಕಪ್ಪು ಬಟ್ಟೆಯನ್ನು ಧರಿಸಿರ್ತಾರೆ, ನೋಡಿದ್ದೀರಾ? ಸೊ ಆ ಕಾರಣದಿಂದ ಶನಿ ಪರಮಾತ್ಮನು ಅಂದರೆ ವರ್ಣ ಆಗಿರುವಂಥ ಈ ಕಪ್ಪು ಬಟ್ಟೆಯಲ್ಲಿ, ಯಾಕಂದರೆ ಶನಿ ಪರಮಾತ್ಮ ಇಲ್ಲಿ ಧರ್ಮಪಾಲಕ, ಕರ್ಮಕಾರಕ ಆಗಿರೋದ್ರಿಂದ ಈ ಧರ್ಮವನ್ನು ಪರ ಪರೀಕ್ಷಿಸುವುದಕ್ಕೆ ಇವನನ್ನು ನಾವು ನ್ಯಾಯಾಲಯಗಳಲ್ಲಿ ಮುಖ್ಯವಾಗಿ ನ್ಯಾಯಾಧೀಶರಿಗೆ ಕಪ್ಪು ವಸ್ತ್ರಗಳನ್ನು, ಆದ್ದರಿಂದಲೇ ನೋಡಿ ಈ ಶನಿ ಪರಮಾತ್ಮ ಕೂಡ ತುಲಾರಾಶಿಯಲ್ಲೇ ಉಚ್ಚ ಸ್ಥಿತಿಯನ್ನು ಯೋಗದಾಯಕ ಫಲಗಳನ್ನು ನೀಡ್ತಾ ಇರ್ತಾರೆ ತುಲಾರಾಶಿಯವರಿಗೆ ಸದಾ. ಆದ್ದರಿಂದ ಧರ್ಮ ನಿರತವಾಗಿರುವಂತಹ ತುಲಾರಾಶಿ ಜಾತಕದವರಿಗೆ ಈ ಮಾಸ ಆಗಸ್ಟ್ ಮಾಸ ಯಾವ ರೀತಿ ಯೋಗಗಳನ್ನು ನೀಡ್ತಾ ಇದೆ ಅನ್ನುವಂಥ ಸಂದರ್ಭ ನೋಡುವುದಾಗ, ಪ್ರಸ್ತುತ ಈಗ ನಡೀತಾ ಇರುವಂಥದ್ದು ಈ ಆರನೇ ಮನೆಯಲ್ಲಿ ಋಣರೋಗ ಶತ್ರುಸ್ಥಾನದಲ್ಲಿ ಶನಿ ಪರಮಾತ್ಮ ಉಚ್ಚ ಸ್ಥಿತಿಯನ್ನು ಹೊಂದಿರುತ್ತಾರೆ. ಆದ್ದರಿಂದ ತುಂಬ ಅನುಕೂಲವಾಗಿರುವಂಥ ಒಂದು ವಿಷಯ. ಅದೇ ರೀತಿ ಭಾಗ್ಯದಲ್ಲಿರುವಂತಹ ಗುರು ದೇವಗುರು ಬೃಹಸ್ಪತಿಯು ಅದೇ ರೀತಿ ಲಾಭದ ಲಾಭಸ್ಥಾನದಲ್ಲಿರುವಂತಹ ರವಿ, ಕೇತು, ಬುಧ ಮಹಾಶಯರು, ದಶಮದಲ್ಲಿರುವಂತಹ ಶುಕ್ರ ಎಲ್ಲ ಕೂಡ ಎಲ್ಲ ಸರ್ವಗ್ರಹಗಳು ಕೂಡ ಅನುಕೂಲತೆಯನ್ನು ನೀಡುತ್ತಾ ಈ ಮುಖ್ಯವಾಗಿ ತುಲಾರಾಶಿಯವರಿಗೆ ಈ ಅದೃಷ್ಟದ ಮಾಸ ಅಂತ ಈ ಆಗಸ್ಟ್ ಮಾಸವನ್ನು ಮಾಡಲಾಗಿದೆ. ಮುಖ್ಯವಾಗಿ ತುಲಾರಾಶಿಯವರು ಲಕ್ಷ್ಮಿ ಅನುಗ್ರಹ ಹೊಂದಿರುವಂತಹ ಶುಕ್ರನ ನಕ್ಷತ್ರ ಆಗಿರುವುದರಿಂದ, ಮುಖ್ಯವಾಗಿ ಈ ಸ್ವಾತಿ ನಕ್ಷತ್ರವು ಕೂಡ ಈ ತುಲಾರಾಶಿಯಲ್ಲಿರುವುದರಿಂದ ಇವರ ಅದೃಷ್ಟಕ್ಕೆ ಅನ್ನುವ ರೀತಿ ಶ್ರಾವಣ ಮಾಸದಲ್ಲಿ ಐದು ಶುಕ್ರವಾರಗಳು ಬಂದಿದೆ. ಈ ತುಲಾ ರಾಶಿಯಲ್ಲಿ ಹುಟ್ಟಿರುವಂತಹ ಸ್ತ್ರೀ ಪುರುಷರು ಸಮಾನವಾಗಿ ಐದು ಶುಕ್ರವಾರಗಳು ಶ್ರೀ ಮಹಾಲಕ್ಷ್ಮಿಯನ್ನು ಎಷ್ಟೋ ಅವರು ಇಷ್ಟಾರ್ಥಗಳಿಂದ ತಮಗೆ ತಮಗಿಲ್ಲ ಇರುವಂತಹ ಸಂಕಲ್ಪಗಳಿಂದ ಅವರ ಅವರಲ್ಲಿರುವಂತಹ ಕೆಲವೊಂದು ವಿಶೇಷವಾಗಿರುವಂತಹ ಕೆಲವೊಂದು ಪ್ರಯತ್ನ ಸಿದ್ಧಿಗಾಗಿ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಈ ಶುಕ್ರವಾರಗಳೆಂದು ಆರಾಧಿಸಿದರೆ ಅದ್ಭುತವಾಗಿರುವಂತಹ ಫಲಗಳು ಇವರಿಗೆ ಇರುತ್ತೆ. ಇನ್ನು ಈ ಸರ್ವಗ್ರಹ ಅನುಕೂಲತೆ ಅನ್ನೋದು ಇವರಿಗೆ ಯಾವ ಕೆಲಸವನ್ನು ಕೈ ಹಿಡಿದರೂ ಕೂಡ ಅದ್ಭುತವಾಗಿ ಇವರಿಗೆ ಈಡೇರುತ್ತೆ. ಇದರ ಬೇರೆಯವರ ಸಹಕಾರವೂ ಕೂಡ ಇವರಿಗೆ ಕೆಲವೊಂದು ವಿಷಯಗಳಲ್ಲಿ ಅಸಾಧ್ಯವಾಗಿರುವಂತಹ ಕೆಲವೊಂದು ವಿಷಯಗಳನ್ನು ಸುಸಾ ಸುಸಾಧ್ಯ ಮಾಡುವುದಕ್ಕೆ ಈ ಕೆಲವೊಂದು ವ್ಯಕ್ತಿಗಳು ಸಹಕಾರವನ್ನು ನೀಡ್ತಾ ಇರ್ತಾರೆ. ಉದ್ಯೋಗ ವೃತ್ತಿಯಲ್ಲೇ ಆಗಿರಬಹುದು, ವೃತ್ತಿಗಳಲ್ಲಿ ಆಗಿರಬಹುದು, ವ್ಯಾಪಾರ ವಿಷಯಗಳಲ್ಲಾಗಿರಬಹುದು, ತುಂಬ ಅನುಕೂಲ ಫಲಗಳನ್ನು ಪಡೆಯುವುದಕ್ಕೆ ಈ ಮಾಸ ಅದ್ಭುತವಾಗಿ ತುಲಾರಾಶಿಯವರಿಗೆ ಕೂಡಿ ಬಂದಿರುತ್ತೆ. ನೀವು ಎಕ್ಸೈಟ್ ಆಗಿ ಮಾಡಿರೋದಕ್ಕಿಂತ ನಿಮ್ಮ ಹೆಚ್ಚಾಗಿ ನಿಮ್ಮ ಹಣಕಾಸಿನ ವ್ಯಾಪಾರ, ಉದ್ಯೋಗ ವ್ಯವಹಾರಗಳಲ್ಲಿ, ಹೂಡಿಕೆಗಳಲ್ಲಿ ಲಾಭಗಳನ್ನು ಪಡೆಯುವುದಕ್ಕೆ ಈ ಮಾಸ ನಿಮಗೆ ತುಂಬ ಅನುಕೂಲವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರ ವಿಷಯಗಳಂತ ಬಂದಾಗ ನೀವು ಮಾಡುವಂತಹ ವ್ಯಾಪಾರಗಳಿಗೆ ವ್ಯಾಪಾರ ವಿಸ್ತರಣೆ, ವ್ಯಾಪಾರ ವ್ಯವಹಾರಗಳಲ್ಲಿ ಹೊಸ ಹೂಡಿಕೆಗಳನ್ನು ನೀಡುವುದಕ್ಕೆ ಈ ಕಾಲ ತುಂಬಾ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಆದರೆ ಬರುವಂತಹ ವಿಷಯಗಳಿಂದ ವಿಲಾಸಿತನವಾಗಿರುವಂತಹ ಆಡಂಬರ ಜೀವನವನ್ನು ಇಷ್ಟಪಡುತ್ತಾ ಇರುವಂತಹ ತುಲಾ ರಾಶಿಯವರು ಕೆಲವೊಂದು ಸಂದರ್ಭಗಳಲ್ಲಿ ಅನಾವಶ್ಯಕವಾಗಿರುವಂಥ ಖರ್ಚುಗಳನ್ನು ಮಾಡುವುದು ಅಧಿಕವಾಗಿರುತ್ತೆ. ಆದ್ದರಿಂದ ಖರ್ಚುಗಳು ಮಾಡಿ, ಬಟ್ ಅದು ಎಷ್ಟುವರೆಗೆ ಅವಶ್ಯಕತೆ ನೀಡುತ್ತೆ, ಎಷ್ಟು ಲಾಭವನ್ನು ಕೊಡುತ್ತೆ ಅನ್ನುವಂತಹ ವಿಷಯಗಳನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಈ ಸಂದರ್ಭಗಳಲ್ಲಿ ನೀವು ಮಾಡುವಂತಹ ಖರ್ಚುಗಳನ್ನು ಇರೋದಕ್ಕಿಂತ ಜಾಸ್ತಿ ಲಾಭಗಳನ್ನು ಪಡೆಯುವುದಕ್ಕೆ ಅನಾವಶ್ಯಕವಾಗಿ ಖರ್ಚುಗಳು ಮಾಡೋದ್ರಲ್ಲಿ, ಅದೇ ರೀತಿ ನೀವು ಏನಾದರೂ ಈ ಸಂದರ್ಭದಲ್ಲಿ ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಾಯಿದ್ರೆ personal loan, vehicle loan, home loan ಇತ್ಯಾದಿ ಈ ಸಾಲಗಳು ಮಾಡುವಂಥ ಸಂದರ್ಭಗಳಲ್ಲಿ ನೀವು ಸ್ವಲ್ಪ ಅಧಿಕವಾಗಿ ಹೋಗಿ ನಿಮ್ಮ ತಾಯಿಗೆ ಅಂದರೆ ಶಕ್ತಿಗೆ ಮೀರಿ ಸಾಲ ಮಾಡುವುದು ಅಷ್ಟು ಅನುಕೂಲ ಇರಲ್ಲ. ಸೊ ಆ ಕಾ ಆ ಕಾಲ ಆ ವಿಷಯದಿಂದ ಸಾಲಗಳು ಮಾಡುವಂತಹ ಸಂದರ್ಭಗಳಲ್ಲಿ ಸ್ವಲ್ಪ ಎಷ್ಟು ಅವಶ್ಯಕತೆ ಇದೆ, ಅದಕ್ಕೆ ತಕ್ಕಂತೆ ನಿಮ್ಮ ಹತ್ರ ಏನಾದರೂ ಸೇವಿಂಗ್ಸ್ ಇದೆಯಾ, ಅಥವಾ ಈ ಅಂದರೆ ತಗೊಳ್ಳುವಂತಹ ಸಾಲ ಎಷ್ಟು ದಿನಗಳಲ್ಲಿ ಪೂರ್ತಿ ಮಾಡಬಹುದು, ಇದಕ್ಕೆ ಬೇಕಾಗಿರುವಂತಹ ಒಂದು ಫೈನಾನ್ಷಿಯಲ್ ಸೆಕ್ಯೂರಿಟಿ ಇದೆಯಾ, ಜಾಬ್ ಸೆಕ್ಯೂರಿಟಿ ಇದೆಯಾ, ಈ ರೀತಿ ವಿಷಯಗಳನ್ನೆಲ್ಲ ದೃಷ್ಟಿಯಲ್ಲಿ ಇಟ್ಟುಕೊಂಡು ಈ ರೀತಿ ಲೋನ್ಗೆ ಅಪ್ಲೈ ಮಾಡ್ಕೊಳ್ಳೋದು ಅಥವಾ ಲೋನ್ ತಗೊಳ್ಳೋದು ಅನ್ನೋದು ಉತ್ತಮವಾಗಿರುತ್ತೆ. ಇನ್ನು ಉದ್ಯೋಗ ಅವಕಾಶಗಳಂತ ನೋಡಿದಾಗ ಯಾರಾದರೂ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂಥ ಸಂದರ್ಭಗಳಲ್ಲಿ ಈಗ ನಿಮಗೆ ಸಿಗ್ತಾ ಇರುವಂಥ ಅವಕಾಶಗಳು ತಾತ್ಕಾಲಿಕವಾಗಿರುತ್ತೆ. ಆದ್ರೂ ಸುಮ್ಮನೆ ಕೂತ್ಕೊಂಡು ಕಾಲ ಕಳೆಯೋದು ಅಥವಾ ಆದಾಯ ಇಲ್ಲದೆ ಇರುವುದಕ್ಕಿಂತ, ಅಂದರೆ ಕಾಂಟ್ರಾಕ್ಟ್ ಬೇಸಿಕ್ ಆಗಿರಬಹುದು, one year contracts, six months contracts, ಈ ರೀತಿ ತಾತ್ಕಾಲಿಕವಾಗಿರುವಂತಹ ಉದ್ಯೋಗ ಅವಕಾಶಗಳು ಬರಬಹುದು. ಅದು ನಿಮ್ಮ ವೈಯಕ್ತಿಕ ವಿಚಾರ ಅಥವಾ ಉನ್ನತವಾಗಿರುವಂಥದ್ದು ಜಾಬ್ ಸೆಕ್ಯೂರಿಟಿ ನೋಡ್ಕೊಳ್ಬೇಕು, ಒಳ್ಳೆಯ ಉದ್ಯೋಗವನ್ನು ಪಡಿಬೇಕು ಅನ್ನುವಂಥ ಸಂದರ್ಭಗಳಲ್ಲಿ ವೆಯ್ಟ್ ಮಾಡಬೇಕು, ಅಂದರೆ ವೆಯ್ಟ್ ಮಾಡಬಹುದು ಅಥವಾ ಈ ಸಂದರ್ಭ ಅಟ್ಲೀಸ್ಟ್ ಪ್ರಯತ್ನ ಮಾಡಬಹುದು. ಅಟ್ಲೀಸ್ಟ್ ಸದ್ಯದಲ್ಲಿ ಉದ್ಯೋಗ ಇರುತ್ತಾ ಅನ್ನುವಂತಹ ವಿಷಯಗಳಲ್ಲಿ ನೀವು ನಿಮ್ಮ ನಿರ್ಧಾರಗಳನ್ನು ತಗೋಬೇಕಾಗಿರುತ್ತೆ. ಇನ್ನು ಗೌರ್ನಮೆಂಟ್ ಕೆಲಸದಲ್ಲಿ ಸರ್ಕಾರಿ ಉದ್ಯೋಗಗಳು ಮಾಡ್ತಾ ಇರುವಂಥವರಿಗೆ ಒಂದು ರೀತಿ ಅದ್ಭುತವಾಗಿರುವಂತಹ ಕಾಲ ಅಂತಲೇ ಹೇಳಬಹುದು. ಇವರಿಗೆ ಇವರ ಅಂದರೆ ಇದಕ್ಕೆ ಮುಂಚೆ ಏನಾದರೂ ರಿಕ್ವೆಸ್ಟ್ ಮಾಡಿಕೊಂಡಿದ್ರೆ, ಅಂದರೆ ಬದಲಾವಣೆಗಳು ವರ್ಗಾವಣೆಗಳು ಮಾಡಿಕೊಂಡ್ರೆ ಇನ್ವೆಸ್ಟ್ ಇನ್ ಕೇಸ್ ಸ್ಥಾನಚಲನವಾಗುವುದಕ್ಕೆ, ಪ್ರಮೋಷನ್ ಪಡೆಯುವುದಕ್ಕೆ ನೀವು ಇನ್ ಕೇಸ್ ಪ್ರಮೋಷನ್ ಕೂಡ ಅಷ್ಟು ಸುಲಭವಾಗಿ ಸಿಗುವುದಿಲ್ಲ. ಕೆಲವೊಂದು ಪ್ರಭಾವಿ ವ್ಯಕ್ತಿಗಳ ರೆಕಮೆಂಡೇಷನ್ಸ್ ಆಗಿರ್ಬೋದು, ರೆಫರೆನ್ಸ್ ಆಗಿರ್ಬೋದು, ಈ ವಿಷಯಗಳ ಮೇಲೆ ಪ್ರಮೋಷನ್ ಸಿಗೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ ಪ್ರೈವೇಟ್ ಸೆಕ್ಟರಲ್ಲಿ ಉದ್ಯೋಗಗಳು ಮಾಡ್ತಾ ಇರುವಂಥವ್ರಿಗೆ ಒಳ್ಳೆಯ ಅನುಕೂಲವಾಗಿರುವಂಥ ಸಮಯ ಅಂತ ಹೇಳ್ಬೋದು. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕ ಗುರುತುವಿಕೆ ಆಗಿರಬಹುದು. ಸ್ಯಾಲ್ರಿ ಹೈಕ್ ಅಂದರೆ ಹೈ ಇನ್ಕ್ರಿಮೆಂಟ್ಸ್ ಇತ್ಯಾದಿ ವಿಷಯಗಳೆಲ್ಲವೂ ಕೂಡ ನಿಮಗೆ ಅನುಕೂಲವಾಗಿರುತ್ತೆ. ಇನ್ನು ದೊಡ್ಡ ಮಟ್ಟದಲ್ಲಿ ನೀವೇನಾದರೂ ವ್ಯವಹಾರ ಮಾಡಬೇಕು ಅಂತ, ಆಸ್ತಿ ಪರ್ಚೇಸ್ ಮಾಡಬೇಕು, ಒಂದು ಗೃಹ ನಿರ್ಮಾಣ ಮಾಡಬೇಕು ಅನ್ನುವಂಥ ನಿಮ್ಮ ಪ್ರಯತ್ನಗಳಿಗೆ ದೊಡ್ಡ ಮಟ್ಟದ ನಿರ್ಧಾರಗಳನ್ನು ಕೈಗೊಳ್ಳೋದಕ್ಕೆ ಈ ಮಾಸ ತುಂಬಾ ಅನುಕೂಲವಾಗಿರುತ್ತೆ. ಆದರೆ ನೀವು ಮಾಡುವಂತಹ ನಿರ್ಧಾರಗಳು ಸ್ವಲ್ಪ ಅದು ಎಲ್ಲ ಅನುಕೂಲ ಒಳ್ಳೆಯ ಫಲಗಳನ್ನು ನೀಡುವ ರೀತಿಯಲ್ಲಿ ಇರಬೇಕಾಗಿರುತ್ತೆ. ಆದ್ದರಿಂದ ಒಳ್ಳೆಯ ನಿರ್ಧಾರಗಳನ್ನು ತಗೊಳ್ತಾ ನಿಮ್ಮಲ್ಲಿ ಇರುವಂತಹ ಈ ಯೋಗದ ಕಾಲದಲ್ಲಿ ಒಳ್ಳೆಯ ವಿಶೇಷಗಳನ್ನು ಪಡೆಯಬಹುದು.
ಮತ್ತು ಕೆಲವೊಂದು ಮೆಸೇಜ್ಗಳು ಮಾಡ್ತಾ ಇರ್ತಾರೆ, ಯಾಕೆ ನಮಗೆ ಈ ಫಲಗಳು ನಿಮಗೆ ಅಂದರೆ ನಮ್ಮ ಜೀವನದಲ್ಲಿ ಎದುರಾಗ್ತಾ ಇಲ್ಲ ಅಂದರೆ ಕೆಲವೊಂದು ಜನ ಗೋಚಾರದಿಂದ ಅವರು ಇರುವಂಥ ಹೆಸರಿನಿಂದ ರಾಶಿಯನ್ನು ನೋಡ್ತಾ ಇರ್ತಾರೆ. ಕೆಲವೊಂದು ಜನ ಅವರಿಗೆ ಜಾತಕ ಅಂದರೆ ಹುಟ್ಟಿರುವಂತಹ ತೇದಿ, ದಿನಾಂಕ ಇವೆಲ್ಲವೂ ಇದ್ರೂ ಕೂಡ ಜಾತಕ ವಿಶ್ಲೇಷಣೆ ನೋಡಿಕೊಳ್ಳದೆ ಈಗ ನಡೀತಾ ಇರುವಂತಹ ದಶ ಅಂತರ್ದಶಗಳು ಗೊತ್ತಿಲ್ಲದೆ ಅಥವಾ ಜಾತಕದಲ್ಲಿ ಏನಾದರೂ ದೋಷಗಳು ಇವರ ಅಭಿವೃದ್ಧಿಗೆ ಆತಂಕವನ್ನು ಸೃಷ್ಟಿ ಮಾಡ್ತಾ ಇದೆಯಾ, ಈ ರೀತಿ ವಿಷಯಗಳ ಮೇಲೆ ಒಂದು ಅರಿವಿಕೆ ಅನ್ನೋದು ಇಲ್ಲದೆ ಕೆಲವೊಂದು ಯಾಕೆ ಈ ರೀತಿ ನಮ್ಮ ಜೀವನದಲ್ಲಿ ನಡೀತಾ ಇಲ್ಲ ಅನ್ನುವಂಥ ಒಂದು ಇರುತ್ತೆ. ಆದ್ದರಿಂದ ಒಮ್ಮೆ ನಿಮ್ಮ ಜಾತಕ ವಿಶ್ಲೇಷಣೆ ಮಾಡಿಕೊಂಡರೆ ಸಂಪೂರ್ಣವಾಗಿ ನಿಮಗೆ ಎಲ್ಲ ವಿಷಯಗಳು ಅನುಕೂಲವಾಗಿರುತ್ತೆ. ತುಲಾರಾಶಿ ಆದ್ರೂ ಲಗ್ನದಿಂದ ನೋಡುವಾಗ ಯಾವ ಲಗ್ನ ಇದೆ, ಲಗ್ನಾಧಿಪತಿ ಯಾರು, ಈಗ ಯಾವ ಗ್ರಹ ಉಚ್ಚ ಸ್ಥಿತಿಯಲ್ಲಿ ನಿಮ್ಮ ಪರ್ಸನಲ್ ಚಾರ್ಟಲ್ಲಿದೆ, ಈ ರೀತಿ ವಿಷಯಗಳೆಲ್ಲವೂ ಕೂಡ ವೈಯಕ್ತಿಕ ಜಾತಕ ವಿಶ್ಲೇಷಣೆಯಿಂದ ನೀವು ಸರಿ ನೋಡ್ಕೋಬಹುದಾಗಿರುತ್ತೆ. ಬಟ್ ತುಂಬ ಜನಕ್ಕೆ ಈ ರೀತಿ ಫಲಗಳು ಆಗ್ತಾ ಇದ್ದರೆ ತುಂಬ ಸಂತೋಷ ಆಗ್ತಾ ಇಲ್ಲ, ರಿವರ್ಸ್ ಆಗಿ ಆಗ್ತಾ ಇದೆ ಅನ್ನುವಂಥ ವ್ಯಕ್ತಿಗಳು ಸ್ವಲ್ಪ ನಿಮ್ಮ ಪರ್ಸನಲ್ ಚಾರ್ಟ್ನ ವೆರಿಫೈ ಮಾಡಿಕೊಳ್ಳೋದು ಉತ್ತಮವಾಗಿರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಒಂದು ಸ್ತ್ರೀ ಸೌಖ್ಯ ಆಗಿರಬಹುದು, ಸ್ತ್ರೀಯರ ಮುಖಾಂತರ ಪರಿಚಯ ಆಗಿರಬಹುದು, ಅವರು ನೀಡುವಂತಹ ಸಹಕಾರದಿಂದ ಕೆಲವೊಂದು ಅಸಾಧ್ಯವಾಗಿರುವಂಥ ಕೆಲಸಗಳನ್ನು ಕೂಡ ಕಂಪ್ಲೀಟ್ ಮಾಡುವುದಾಗಿರ್ಬೋದು. ತುಂಬ ದಿನಗಳಿಂದ ಪೆಂಡಿಂಗ್ ಇರುವಂತಹ ಕೆಲಸಗಳನ್ನು ಈ ಟೈಮಲ್ಲಿ ನೀವು ಕಂಪ್ಲೀಟ್ ಮಾಡಬಹುದು. ಮತ್ತು ಮುಖ್ಯವಾಗಿ ಭೂಮಿಗೆ ಸಂಬಂಧಪಟ್ಟಿರುವಂಥ ಆಸ್ತಿಗಳಿಗೆ ಸಂಬಂಧಪಟ್ಟಿರುವ ಹಣಕಾಸಿಗೆ ಸಂಬಂಧಪಟ್ಟಿರುವ ವ್ಯವಹಾರಗಳಲ್ಲಿ ದುಡುಕುತನ ಬೇಡ. ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ ಆತರದಿಂದ ತಗೊಳ್ಳುವಂಥ ನಿರ್ಧಾರಗಳು ಬೇಡ. ಸ್ವಲ್ಪ ಯೋಚನೆಯಿಂದ ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫೈ ಮಾಡಿಕೊಂಡು ಈ ಶಕ್ತಿಗೆ ಮೀರಿ ಸಾಲ ಮಾಡಿ ತಗೊಳ್ಳೋದು ಅಥವಾ ಕೆಲವೊಂದು ವಿಷಯಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನೀವು ವ್ಯವಹಾರಗಳನ್ನು ಮಾಡ್ಕೋಬೇಕಾಗಿರುತ್ತೆ ಈ ಸಂದರ್ಭದಲ್ಲಿ. ಮತ್ತು ವೈವಾಹಿಕ ಜೀವನದಲ್ಲಿ ದಂಪತಿಗಳ ಮಧ್ಯೆ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಅದರಿಂದ ಸ್ವಲ್ಪ ಮುಖ ಮುಖಭಾವದಿಂದ ಅಥವಾ ದೂರವಾಗಿರುವಂಥ ಸಂದರ್ಭಗಳಲ್ಲಿ ಈ ಅಪಾರ್ಥಗಳೆಲ್ಲವೂ ಕೂಡ ಬಗೆಹರಿದು ಈಗ ಮತ್ತೆ ಒಂದಾಗಿ ಹೊಸ ಜೀವನವನ್ನು ಆರಂಭ ಮಾಡುವುದಕ್ಕೆ ತುಂಬ ಅನುಕೂಲವಾಗಿರುತ್ತೆ. ಏನಾದರೂ ಆ ರೀತಿ ಪ್ರಯತ್ನಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಇನ್ನೂ ಅಣ್ಣ ತಮ್ಮಂದರ ಮಧ್ಯೆ ಅಥವಾ ಬಂಧುಗಳ ಮಧ್ಯೆ ಏನಾದರೂ ಸಮಸ್ಯೆಗಳು ಈ ರೀತಿ ವಿಷಯಗಳಿಂದ ಯಾಕೆ ಸುಮ್ಮನೆ ಇದನ್ನು ಬೆಳೆಸ್ಕೊತಾ ಹೋಗೋದು, ಮತ್ತಷ್ಟು ಸಮಸ್ಯೆಗಳನ್ನು ತಗೊಳ್ಳೋದು ಬೇಡ ಅಂತ ಹೇಳ್ಬೋದು. ಕಾಂಪ್ರಮೈಸಿಂಗ್ is best ಅಂತ ಹೇಳ್ಬೋದು. ಎಲ್ಲ ವಿಷಯದಲ್ಲೂ ಕೂಡ ನೀವು ಈ ತಿಂಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ವಿವಾಹ ವಿಷಯಗಳಲ್ಲಿ ನೋಡೋದಾದರೆ ಇದಕ್ಕೂ ಮುಂಚೆ ಏನಾದರೂ ಜಾತಕ ಹೊಂದಾಣಿಕೆ ಅಥವಾ ಕೆಲವೊಂದು ವಿಷಯಗಳಲ್ಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ರೂ ಕೆಲವೊಂದು ವಿಷಯಗಳಲ್ಲಿ ಕೊನೆ ಕ್ಷಣಕ್ಕೆ ಬಂದು ಕೊನೆ ಕ್ಷಣದಲ್ಲಿ ವಿವಾಹ ರದ್ದಾಗೋದು, ಈ ರೀತಿ ಸಮಸ್ಯೆಗಳಿರುವಂತಹ ವ್ಯಕ್ತಿಗಳು ಒಮ್ಮೆ ಪರ್ಸ್ನಲ್ ಚಾರ್ಟ್ ವೆರಿಫೈ ಅಂದರೆ ನಿಮ್ಮ ಜಾತಕವನ್ನು ಒಂದ್ಸರಿ ತೋರಿಸ್ಕೊಳ್ಳಿ, ಕರೆಕ್ಟಾಗಿ ವೆರಿಫೈ ಮಾಡ್ಕೊಳ್ಳಿ. ಖಂಡಿತ ವಿವಾಹ ಯೋಗ ಕೂಡ ಇದೆ ಅಂತ ಹೇಳ್ತೆ ಹೇಳ್ಬೋದು. ಎಲ್ಲದಕ್ಕೂ ಅನುಕೂಲಕರ ಅನುಕೂಲಕರವಾಗಿದೆ. ತುಂಬ ಶುಭ ಸಂಕೇತವಾಗಿದೆ ಈ ಆಗಸ್ಟ್ ತಿಂಗಳು ತುಲಾರಾಶಿಯವರಿಗೆ. ಸ್ವಲ್ಪ ಮುಂಜಾಗ್ರತೆಯಿಂದ ಕ್ರಮಗಳನ್ನು ಕೈಗೊಳ್ಳಿ, ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ ಟೈಮ್ ಅಂತ ಹೇಳ್ಬೋದು. ಓಕೆ, ಈ ವಿಡಿಯೋನ ಪ್ರೀತಿ ಪ್ರೇಮ ವಿಷಯದಲ್ಲಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು.
ಪ್ರೇಮ ವಿವಾಹಕ್ಕೂ ಕೂಡ ತುಂಬ ಅನುಕೂಲಕರವಾಗಿದೆ. ಈ ತಿಂಗಳು ಆಗಸ್ಟ್ ಮಾಸ ತುಂಬ ಚೆನ್ನಾಗಿದೆ, ಶುಭ ಫಲಗಳು ಇದೆ. ಹಾಗಾಗಿ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ತುಲಾ ರಾಶಿಯವರಾಗಿರೆ ಓಂ ಶನೀಶ್ವರಾಯ ನಮಃ ಅಂತ ಒಂದು ಕಾಮೆಂಟ್ ಮಾಡಿ. ಹೊಸಬರಾಗಿರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ, ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. Okay, bye, take care friends.